news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಬ್ರೇಕಿಂಗ್ ನ್ಯೂಸ್. ಸರಕಾರಿ ಜಾಗಕ್ಕೆ ಸರಕಾರಿ ಅಧಿಕಾರಿಗಳಿಂದಲೇ ದ್ರೋಹ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ಸಂಪೂರ್ಣವಾಗಿ ವೀಕ್ಷಿಸಿ. ಸರ್ಕಾರಿ ಜಾಗಕ್ಕೆ ಸರಕಾರಿ ಅಧಿಕಾರಿಗಳಿಂದಲೇ ದ್ರೋಹ ಹಾಕಿದ ಅಧಿಕಾರಿಗಳು, ಕನ್ನಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯ ಸೋಮಶೇಖರ್ ಆರೋಪ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಕನ್ನಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಪೂಜನಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡವಿದ್ದು ಈ ಜಾಗವು ಸರ್ಕಾರದ್ದಾಗಿದೆ ಎನ್ನುವುದಕ್ಕೆ ದಾಖಲೆಗಳು ಸಹ ಇದೆ. ಆದರೂ ಸಹ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಅಧಿಕಾರಿ ಟಿ ಶ್ರೀನಿವಾಸ್ ಹಣದ ವ್ಯಾಮೋಹಕ್ಕೆ ಬಲಿಯಾಗಿ ಈ ಜಾಗವನ್ನ ಖಾಸಗಿ ವ್ಯಕ್ತಿಗಳಿಗೆ ನಕಲಿ ಖಾತೆಗಳನ್ನ ಮಾಡಿಕೊಟ್ಟಿರುವುದು ಬೆಳಕಿಗೆ ಬಂದಿರುವ ಕಾರಣ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳನ್ನ ಪರಿಶೀಲಿಸಿ ಅವರು ಈ ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಹಾಗೂ ಗಾಂಧೀಜಿ ಅವರ ಫೋಟೋವನ್ನ ಇಟ್ಕೊಂಡು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಕೀರ್ಣದ ಆವರಣದಲ್ಲಿ ಪ್ರತಿಭಟನೆಯನ್ನ ಮಾಡುವುದಕ್ಕೆ ಮುನ್ನೆಚ್ಚರಿಕೆಯನ್ನ ನೀಡಿದರು. ಇನ್ನು ಈ ವಿಚಾರವಾಗಿ ಹೆಚ್ಚಿನ ಮಾಹಿತಿಯನ್ನ ತಿಳಿಸುವುದಾದರೆ, ಒಬ್ಬ ವ್ಯಕ್ತಿಗೆ ಸರ್ಕಾರದಿಂದ ನಿವೇಶನಕ್ಕಾಗಿ ಹಕ್ಕುಪತ್ರ ನೀಡಲು ಮುಂದಾದರೂ ಸಹ ಅದು ಸಾವಿರದ ಇನ್ನೂರು ಅಡಿಗಳಾಗಿರುತ್ತದೆ. ಆದರೆ ಕನ್ನಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾದ ಟಿ ಶ್ರೀನಿವಾಸ್ ಅವರು ಬರೋಬ್ಬರಿ ಒಂಬತ್ತು ಸಾವಿರ ಅಡಿಗಳನ್ನ ನೀಡಲಾಗಿದೆ ಎಂದು ಬೆಳಕಿಗೆ ಬಂದಿದೆ. ಅದು ಸರ್ಕಾರಿ ಜಾಗವಾಗಿ ಅಂಗನವಾಡಿ ಜಾಗವನ್ನೇ ಹಕ್ಕುಪತ್ರವಾಗಿ ಮಾಡಿ ಸೃಷ್ಟಿ ಮಾಡಿದ್ದಾರೆ. ಇಂತಹ ಅಧಿಕಾರಿಗೆ ತಕ್ಕ ಪಾಠವನ್ನ ಕಲಿಸಬೇಕು ಎಂದು ಹೇಳಿದರು. ಇದಲ್ಲದೆ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದ್ದರೂ ಸಹ ಲೆಕ್ಕಿಸದೆ ಇದೇ ಅಭಿವೃದ್ಧಿ ಅಧಿಕಾರಿಯು ಚಂದ್ರೇಗೌಡ, ಎಂಎನ್ ಲೇಟ್ ಮುನೇಗೌಡ, ಎಸ್ಟಿ ಪಿತ್ರಾರ್ಜಿತ ಆಸ್ತಿಯ ಖಾತಾ ನಂಬರ್ ಮೂವತ್ತೇಳು ಬಾರ್ ಒಂದು ಮತ್ತು ಮೂವತ್ತೇಳು ಬಾರ್ ಎರಡರ ಅಂಗನವಾಡಿ ಹಾಲಿನ ಡೈರಿ ಹಾಗೂ ಶಿಥಿಲಾವಸ್ಥೆಯಲ್ಲಿರುವ ಜಾಗವನ್ನ ಬೇರೆ ವ್ಯಕ್ತಿಗಳಿಗೆ ಅಕ್ರಮವಾಗಿ ಖಾತೆ ಮಾಡಿದ್ದಾರೆ ಎಂದು ಸಹ ತಿಳಿದುಬಂದಿದೆ. ಈ ಕುರಿತು ಮಾತನಾಡಿದ ಅವರು, ಎಂ ಚಂದ್ರೇಗೌಡ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತ ಒಂದರಿಂದ ಇಲ್ಲಿಯವರೆಗೂ ಮೂವತ್ತು ವರ್ಷಗಳ ಕಾಲ ಹಾಲಿನ ಡೈರಿಯ ಬಾಡಿಗೆ ನನಗೆ ನೀಡಿರುವುದಕ್ಕೆ ದಾಖಲೆ ಹಾಗೂ ಶಿಥಿಲಾವಸ್ಥೆಯಲ್ಲಿರುವ ಮತ್ತೊಂದು ಕಟ್ಟಡದ ವಿದ್ಯುತ್ ಬಿಲ್ ಅನ್ನ ಇಂದಿನವರೆಗೂ ನಾವೇ ಬೆಸ್ಕಾಂ ಕಂಪನಿಗೆ ಪಾವತಿಸಿಕೊಂಡು ಬಂದಿರುವ ದಾಖಲೆಗಳಿವೆ. ಆದರೂ ಸಹ ಖಾಸಗಿ ವ್ಯಕ್ತಿಗೆ ಪರಭಾರೆ ಮಾಡಿ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡ ಅಕ್ರಮ ಕೃತ್ಯದಲ್ಲಿ ಪಾಲುದಾರರಾಗಿರುವ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಪಿಡಿಒ ಟಿ ಶ್ರೀನಿವಾಸ್, ಕಾರ್ಯದರ್ಶಿಯಾದ ಸೀನಪ್ಪ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಾದ ಲಕ್ಷ್ಮಣ್ ಹಾಗೂ ತಿದ್ದುಪಡಿಗೆ ಒಳಪಡಿಸಲು ಸಹಕಾರವನ್ನ ನೀಡಿರುವ ದೇವನಹಳ್ಳಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಾದ ಶ್ರೀನಾಥ್ ಗೌಡ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸಿ ಸೂಕ್ತ ಶಿಸ್ತು ಕ್ರಮವನ್ನ ಕೈಗೊಂಡು ನಮ್ಮ ಪಿತ್ರಾರ್ಜಿತವಾದ ಕಾನೇಶುಮಾರಿ ಜಾಗವನ್ನ ಉಳಿಸಿಕೊಡಬೇಕು ಎಂದು ಮನವಿಯನ್ನ ಮಾಡಿದರು. ಹಣದ ವ್ಯಾಮೋಹಕ್ಕೆ ಬಲಿಯಾಗಿ ಸರ್ಕಾರಿ ಅಧಿಕಾರಿಯೇ ಸರ್ಕಾರದ ಜಾಗವನ್ನ ಖಾಸಗಿ ವ್ಯಕ್ತಿಗೆ ನಕಲಿ ಖಾತೆಯನ್ನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯ ಸೋಮಶೇಖರ್ ಅವರು ಆರೋಪಿಸಿದ್ದಾರೆ. ಹಣದ ವ್ಯಾಮೋಹಕ್ಕೆ ಬಲಿಯಾಗಿ ಸರ್ಕಾರಿ ಅಧಿಕಾರಿಯೇ ಸರ್ಕಾರದ ಜಾಗವನ್ನ ಖಾಸಗಿ ವ್ಯಕ್ತಿಗೆ ನಕಲಿ ಖಾತೆಯನ್ನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯ ಸೋಮಶೇಖರ್ ಅವರು ಆರೋಪಿಸಿದ್ದಾರೆ.
ಉದ್ದೇಶ ಯಾವ ಥರ ಇದೆ, ಏನಾಗಿದೆ ಸಮಸ್ಯೆ?
ಸರ್ ನಮಸ್ಕಾರ. ಪ್ರೆಸ್ ಮೀಟ್ ಉದ್ದೇಶ ಸರ್ಕಾರಿ ಜಾಗ ಉಳಿಸ್ಬೇಕು ಅಂತ. ಸರ್ಕಾರಿ ಜಾಗ ಅಂದರೆ ಅದ್ರಾಗೂ ಅಂಗನವಾಡಿ ಕಟ್ಟಡ. ನನ್ನ ಹೆಸರು ಸೋಮಶೇಖರ್ ಅಂತ, ಕನ್ಮಂಗಲ ಗ್ರಾಮ ಪಂಚಾಯತಿ ಸದಸ್ಯನು. ಅಂಗನವಾಡಿ ಕಟ್ಟಡ ಬಂದು ಏನು ಪೂಜನಹಳ್ಳಿ ಅಂಗನವಾಡಿ ಕಟ್ಟಡ ಬಂದು ಪೂಜನಹಳ್ಳಿ ಪೂಜನಹಳ್ಳಿಯಲ್ಲಿರೋ ಅಂಗನವಾಡಿ ಕಟ್ಟಡ ಖಾಸಗಿ ವ್ಯಕ್ತಿಗಳಿಗೆ ಅಭಿವೃದ್ಧಿ ಅಧಿಕಾರಿ ಟಿ ಶ್ರೀನಿವಾಸ್ರವರು ದುಡ್ಡಿನ ಆಸೆಗ ಅಕ್ರಮವಾಗಿ ಬೇರೆ ಖಾಸಗಿ ವ್ಯಕ್ತಿಗಳಿಗೆ ಸರ್ಕಾರಿ ಅಂಗನವಾಡಿನ ಮತ್ತು ದಲಿತರು ಓಡಾಡೋ ರೋಡ್ನ ರಸ್ತೆನ, ಕಾಂಕ್ರೀಟ್ ರಸ್ತೆನ ಪಂಚಾಯತಿಯಿಂದನೇ ಹಾಕಿರೋದು, ಅದನ್ನ ಮಾಡಿಕೊಟ್ಟವ್ರೆ ಸರ್. ಅದ್ರ ವಿರುದ್ಧ ಅವ್ರ ವಿರುದ್ಧ ಶಿಸ್ತು ಕ್ರಮ ಆಗಬೇಕು. ಆಮೇಲೆ ಅವರು ಅವ್ರ ವಿರುದ್ಧ ಎಫ್ ಐ ಆರ್ ಆಗಿ ಅವ್ರನ್ನ ಜೈಲ್ಗೆ ಹಾಕುವಂಥ ಕೆಲಸ ಮಾಡಬೇಕು. ಸರ್ಕಾರಿ ಜಾಗ ಉಳಿಸ್ಬೇಕು ಸರ್. ಹೆಂಗ್ ಸರ್ಕಾರಿ ಜಾಗ ಅಂದರೆ ಸರ್, ನಾನು ಸಿ ಡಿ ಪಿ ಒ ಹತ್ರ ಮಾಹಿತಿ ತಗೊಂಡಿದ್ದೀನಿ. ಅವ್ರು ಸಿ ಡಿ ಪಿ ಒ ಹೆಸರ ಮೇಲೆ ಕರೆಂಟ್ ಬಿಲ್ ಕಟ್ತಾವ್ರೆ. ಅದಾದ್ಮೇಲೆ ಲೆವೆನ್ ಅಂತ ಹೇಳ್ಬಿಟ್ಟು ಕನ್ನಡ ಪಂಚಾಯತಿಯಿಂದ ಏನು ಲೆವೆನ್ ಇಶ್ಯೂ ಮಾಡ್ತಾರೋ ಅದ್ರಾಗೈತೆ. ಅದಾದ್ಮೇಲೆ ಎಪ್ಪತ್ತು ಅಂದಾಜು ವೆಚ್ಚ ಎಪ್ಪತ್ತೈದು ಸಾವಿರ ರೋಜ್ಗಾರ್ ಯೋಜನೆಗ ಆ ವೆಚ್ಚ ಮಾಡಿ ಕನ್ಮಂಗಲ ಗ್ರಾಮ ಪಂಚಾಯತಿ ಅರವ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಾಗ ಬಿಲ್ಡಿಂಗ್ ಕಟ್ಟವ್ರೆ ಸರ್. ಇಷ್ಟೆಲ್ಲ ದಾಖಲೆ ಇದ್ರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಅಂತ ಅಂಗನವಾಡಿ ಕಟ್ಟಡನ ಖಾಸಗಿ ವ್ಯಕ್ತಿಗಳಿಗ ದುಡ್ಡುಗಾಮಿಷ ದುಡ್ಡು ಇದು ಮಾಡ್ಕೊಂಡು ದುಡ್ಡು ತಗೊಂಡು ಖಾಸಗಿ ವ್ಯಕ್ತಿಗಳಿಗೆ ಮಾಡೋರೆ ಸರ್. ಅವ್ರ ವಿರುದ್ಧ ಆರ್ ಡಿ ಪಿ ಆರ್ ಮಿನಿಸ್ಟ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್. ತನಿಖೆ ಆಗ್ಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಎಫ್ ಐ ಆರ್ ಆಗ್ಬೇಕು ಅಂತ. ಅದಾದ್ಮೇಲೆ ಲೋಕಾಯುಕ್ತಕ್ಕೂ ಕೊಟ್ಟಿದ್ದೀನಿ ಸರ್. ಲೋಕಾಯುಕ್ತಕ್ಕೆ ಕೊಟ್ಟು ಒಂದೂವರೆ ತಿಂಗಳಾಯ್ತು, ಮಿನಿಸ್ಟ್ರಿಗೆ ಕೊಟ್ಟು ಇಪ್ಪತ್ತು ದಿನ ಆಯ್ತು ಸರ್. ಹಂಗಾಗಿ ನಿಮ್ಮ ಮಾಧ್ಯಮ ಮುಖಾಂತರ ನನಗೆ ನ್ಯಾಯ ಸಿಗ್ಬೇಕು, ನಿಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ಬೇಕು. ನಾನು ಈ ಮಿನಿಸ್ಟ್ರಿಗೆ ಒತ್ತಾಯ ಮಾಡಬೇಕು, ನಮ್ಮ ಸಿ ಒ ಮೇಡಮ್ಗೆ ಒತ್ತಾಯ ಮಾಡಬೇಕು. ಈ ಇಲ್ಲಿರೋ ನಾಲ್ಕು ಜನ ಏನೈತೋ ಆ, ಅಧಿಕಾರಿಗಳು ಅವ್ರು ಫ್ರಾಡ್ ಮಾಡಿರೋದ್ರಿಂದ, ಈ ಖಾತೆ ಮಾಡಿ ಖಾಸಗಿ ವ್ಯಕ್ತಿಗಳು ಕೊಟ್ಟಿರೋದ್ರಿಂದ ಬೇರೆ ಜನ ಜಿಲ್ಲೆಯವ್ರನ್ನ ಇಲ್ಲಿ ಎನ್ಕ್ವೈರಿಗೆ ಹಾಕಿ ಅವ್ರ ವಿರುದ್ಧ ಶಿಸ್ತು ಕ್ರಮ ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಆಕ ಏನದು ಗೌರ್ಮೆಂಟ್ ಜಾಗ ಅಂಗನವಾಡಿ ಕಟ್ಟಡ ಆಯಿತು, ಅದನ್ನ ಸರ್ಕಾರಕ್ಕೆ ಉಳಿಸ್ಬೇಕು ಅಂತ ನನ್ನ ಒತ್ತಾಯ ಸರ್. ಆಮೇಲೆ ಈ ಮುಂದುವರೆದ ಭಾಗ ಏನು ಅಂದ್ರೆ, ಇವಾಗ ನಾಟಕ ಒಂದು ಮಾಡ್ತಾವ್ರೆ ಸರ್. ದಾನ ತಗೊಳೋದು ಅವ್ರ ಹತ್ರದಿಂದ, ಕಾರ ಈ ಸರ್ಕಾರಿ ಜಾಗನ ಖಾಸಗಿ ವ್ಯಕ್ತಿಗಳಿಗೆ ದುಡ್ಡು ತಗೊಂಡು ಮಾಡ್ಕೊಡೋದು, ಅದಾದ್ಮೇಲೆ ಆ ವ್ಯಕ್ತಿಗಳಿಂದ ಆ, ದಾನ ಬರ್ಸ್ಕೊಳೋದು ಅಂತ. ಅದಕ್ಕ ಅಂಗನವಾಡಿ ಸಹಾಯಕರು ಲೆಟರ್ ಕೊಡೋದು, ನಮ್ಗೆ ಅಂಗನವಾಡಿ ಇದು ಕಟ್ಟಕ್ಕಾಗಲ್ಲ, ಆ, ಬಾಡಿಗೆ ಕಟ್ಟಕ್ಕಾಗಲ್ಲ ಅಂತ. ಸಿ ಡಿ ಪಿ ಅವ್ರು ನಮ್ಗೆ ಕೊಡ್ತಾರೆ. ನಾವು ತೊಂಬತ್ತೇಳು ತೊಂಬತ್ತೆಂಟರಿಂದ ನಮ್ದೇ ಆ ಬಿಲ್ಡಿಂಗು, ನಾವೇ ಕಟ್ಟಿರೋದು, ನಮ್ ಸುಪರ್ತಿಯಾಗೈತೆ, ಅಂಗನವಾಡಿ ನಡೆಸ್ತಾ ಇದ್ರಿ, ಅದಕ್ಕೆ ಗೌರ್ಮೆಂಟ್ ಇಂದ ಸಂಬಳ ಕೊಡ್ತಾರೆ ಸಹಾಯಕ ಅಂಗನವಾಡಿ ಕಾರ್ಯಕರ್ತಕ ಅಂತೇಳಿ ಸಿ ಡಿ ಪಿ ಹೇಳ್ತಾರೆ. ಈಗ ಅಂಗನವಾಡಿ ಕಾರ್ಯಕರ್ತೆ ಹೇಳ್ತಾರೆ, ಇದು ಬಾಡಿಗೆ ಅವ್ರದ್ದು ಜಮೀನು, ಬಾಡಿಗೆ ಕಟ್ಟಕ್ ನನ್ ಕೈಯಾಗ ಆಗ್ತಾ ಇಲ್ಲ, ನೀವು ನನಗೆ ದಾನ ಕೊಡ್ರಿ ಅಂತ ರಿಕ್ವೆಸ್ಟ್ ಕೊಡ್ತಾರೆ ಪಂಚಾಯತಿಗೆ. ಎಷ್ಟು ಫ್ರಾಡ್ ಮಾಡವ್ರೆ, ಎಷ್ಟು ನಾಟಕ ಮಾಡ್ತಾರೆ ಅಂದ್ರೆ ಸರ್, ಅಷ್ಟು ಮಾಡ್ತಾರೆ. ಫಸ್ಟ್ ಇಶ್ಯೂ ಮಾಡ್ತಾರೆ ಖಾತೆ ಏನಂತ, ಎಂಟ್ನೂರ ಎಪ್ಪತ್ತೇಳು ಇಶ್ಯೂ ಮಾಡ್ತಾರೆ ಫೇಕ್ ಹಕ್ಕುಪತ್ರದ ಮೇಲೆ. ಅದಾದ್ಮೇಲೆ ಒಂದು ತಿಂಗಳಿಗೆ ಆರ್ನೂರ ಮೂವತ್ತೈದು ಮಾಡ್ತಾರೆ. ಮೂವತ್ತೈದು ಮಾಡಿ ಇವರು ಟ್ರಾನ್ಸ್ಫರ್ ಆಗಿ ಹೊರಟೋತಾರೆ. ನಾಲ್ಕೈದು ವರ್ಷ ಆಯ್ತು, ಇದು ಹೊರಟೋತಾರೆ. ಅದಾದ್ಮೇಲೆ ತಿರ್ಗಿ ಮತ್ತೆ ಡೆಪ್ಟೇಷನ್ ಮೇಲೆ ಬಂದು ತಿರ್ಗಿ ಎಂಟ್ನೂರ ಎಪ್ಪತ್ತೇಳು ಮಾಡ್ತಾರೆ. ಲೋಕಾಯುಕ್ತದ ಕೇಸ್ ಇದ್ರು ಈ ವ್ಯಕ್ತಿ ಇಲ್ಲಿ ಬಂದಿರೋದು ಫ್ರಾಡ್ ಮಾಡಕ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ ಸರ್. ಸರ್ಕಾರಿ ಆಸ್ತಿ ಉಳಿಬೇಕು, ಅಂಗನವಾಡಿ ಉಳಿಬೇಕು. ಅದ್ರ ವಿರುದ್ಧ ನಾನು ಸಿ ಒ ಮೇಡಮ್ ಹತ್ರ ಒಂದ್ ವಾರನೋ ಹತ್ತು ದಿನನೋ ನೋಡ್ತೀನಿ, ನಿಮ್ಮ ಮಾಧ್ಯಮದ ಮುಖಾಂತರನೂ ಕಾಯ್ತೀನಿ, ನಾನು ಒತ್ತಾಯ ಮಾಡ್ತೀನಿ ಅವ್ರನ್ನ ಸಸ್ಪೆಂಡ್ ಆಗ್ಬೇಕು, ಎಫ್ ಐ ಆರ್ ಆಗ್ಬೇಕು ಅಂತ. ಅದಾಗ್ದಿದ್ ಮಟ್ಟಿಗೆ ನಮ್ ನಮ್ ಏನ್ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ, ಅವ್ರ ಫೋಟೋ ತಗೊಂಡು ನಾನು ನನಗೆ ನ್ಯಾಯ ಬೇಕು ಅಂತ ಹೇಳ್ಬಿಟ್ಟು ಗಾಂಧೀಜಿ ಫೋಟೋ ಇಟ್ಕೊಂಡು, ಅಂಬೇಡ್ಕರ್ ಫೋಟೋ ಇಟ್ಕೊಂಡು ನಾನು ಸಿ ಒ ಏನ್ ಜಿಲ್ಲಾಧಿಕಾರಿ ಭವನ ಐತೆ, ನಾವಲ್ಲಿ ಪ್ರತಿಭಟನೆ ಮಾಡ್ಕೊಬೇಕು ಮಾಡ್ಬೋದು ಅಂತ ಏನೈತೆ, ಅಲ್ಲೋಗಿ ನಾನು ಒಂದು ವಾರ ಆದ್ಮೇಲೆ ಅಲ್ಲಿ ಮೌನ ಪ್ರತಿಭಟನೆ, ಈ ಸರ್ಕಾರಿ ಜಾಗ ಅಂಗನವಾಡಿ ಕಟ್ಟಡ ಉಳಿಸುವಂತ ಕೆಲಸ ನಾನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಸರ್. ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀನಿ ನಾನು. ಸರ್ಕಾರಿ ಏನು ಫ್ರಾಡ್ ಮಾಡೋರೆ ಟಿ ಶ್ರೀನಿವಾಸ್ ಅಂತ, ಅವ್ರನ್ನ ಕೂಡಲೇ ಅಮಾನತುಗೊಳಿಸ್ಬೇಕು. ಆಮೇಲೆ ಅವ್ರ ಮೇಲೆ ಎಫ್ ಐ ಆರ್ ಆಗಿ ಅವ್ರ ವಿರುದ್ಧ ಶಿಸ್ತು ಕ್ರಮ ಆಗ್ಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀನಿ. ನನ್ನ ಹೆಸರು ಸೋಮಶೇಖರ್ ಅಂತ ಸರ್, ಕನ್ನಮಂಗಲ ಗ್ರಾಮ ಪಂಚಾಯತಿ.
ಮತ್ತೆ.
ಮೀಟಿಂಗಲ್ಲಿ ಇಡಬೇಕಲ್ಲ, ಮೀಟಿಂಗಲ್ಲಿ ರಿಲೇಷನ್ ಪಾಸ್ ಮಾಡಬೇಕಾ, ಹಾಗೆ ಮಾಡ್ಬೋದಾ ಪಿ ಡಿ ಒ?
ಸರ್, ಅದು ಎಲ್ಲ ಖಾತೆಗಳು ನಡುವಳಿ ಮಾಡಿನೇ ಮಾಡ್ಬೇಕು ಸರ್. ಇವರು ಕೆಲವು ನಡುವಳಿನೇ ಇಡಲ್ಲ, ಪೂರ್ವಾನುಮೋದನೆ ಅಂತ ತಗೊಂಡು ಹಂಗೆ ಮಾಡ್ಬಿಡ್ತಾರೆ. ಪೂರ್ವಾನುಮೋದನೆ ಅಂತ ತಗೊಂಡು ಯಾರು ತೀರಾ ಗಮನಿಸಲ್ಲ ಸರ್. ಎಲ್ಲ ಸುಮಾರು ಸಾವಿರಾರು ಬರ್ತದೆ. ಕನ್ನಮಂಗಲ ಗ್ರಾಮ ಪಂಚಾಯತಿ ನಿಮಗೆ ಗೊತ್ತಿದ್ದಂಗೆ ಶ್ರೀಮಂತ, ಕರ್ನಾಟಕಕ್ಕೆ ಶ್ರೀಮಂತ ಪಂಚಾಯತಿ. ಹಂಗಾಗಿ ಇಲ್ಲಿ ಬರೋರೆಲ್ಲ ದೋಚಾಕೆ ಬರೋದು. ದೋಚಿ ಇದ್ ಮಾಡ್ಲಿ, ಸೀನ್ ಸರ್ಕಾರಿ ಆಸ್ತಿಗಳು ದೋಚ್ಬಿಡೋದ ಇವರು.
ಮತ್ತು ಬೇರೆ ಸದಸ್ಯರು ಧ್ವನಿ ಎತ್ತಲ್ಲ ಸರ್.
ಈ ಸದಸ್ಯರು ಧ್ವನಿ ಎತ್ತಾರೆ ಧ್ವನಿ ಎತ್ತಲ್ಲ ಅನ್ನೋದಕ್ಕಿಂತ ಒಬ್ಬ ಸದಸ್ಯನಾಗಿ, ಜನಪ್ರತಿನಿಧಿಯಾಗಿ, ಸಾಮಾಜಿಕ ಕಳಕಳಿ ಉಳ್ಳವನಾಗಿ ನಾನು ಅದ್ರ ವಿರುದ್ಧ ಫ್ರಾಡ್ ಏನು ತಪ್ಪು ಮಾಡೋರು ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಹಾಂ, ನಿಮ್ಮದು ನಿಮ್ಮದು ಇದಾಯಿತು ನೆನ್ನೆ ಪೇಪ್
ಹೇಳಿಕೆ ಬಗ್ಗೆ ನಾನು ರಿಯಾಕ್ಟ್ ಮಾಡಲ್ಲ ಸರ್.
ಹಾಂ ಹಾಂ
ನಾನು ಸದಸ್ಯರುಗಳ ಬಗ್ಗೆ ನಾನು ಆರೋಪ ಮಾಡಿಲ್ಲ ಸರ್.
ಹಾಂ ಹಾಂ
ನಾನು ಅಧಿಕಾರಿಗಳ ವಿರುದ್ಧ ತಪ್ಪು ಮಾಡಿರೋದ್ರ ವಿರುದ್ಧ ನಾನು ಆರೋಪ ಮಾಡಿರೋದು. ಇವಾಗ ನಾನು ಇವ್ರು ತಪ್ಪು ಮಾಡಿರೋದು ನಾನು ಲೋಕಾಯುಕ್ತ ಕೊಟ್ಟಿದ್ದೀನಿ, ಮಿನಿಸ್ಟರ್ ಕೊಟ್ಟಿದ್ದೀನಿ, ನಾನೆಲ್ಲ ಸರ್ಟಿಫೈಡ್ ಕಾಪಿ ಕೊಟ್ಟಿರೋದು ಸರ್. ನಾನು ಯಾವುದೇ ಸದಸ್ಯರುಗಳ ವಿರುದ್ಧ ಆರೋಪ ಮಾಡಿಲ್ಲ. ಸದಸ್ಯರುಗಳು ಅವ್ರವ್ರ ಅನಿಸಿಕೆ ಅವ್ರವ್ರ ಇದು ಏನ್ ಬೇಕೋ ಮಾತಾಡ್ಕೊಬೋದು ಸರ್. ನಾನ್ ಮಾಡಿರೋದು ಅಧಿಕಾರಿಗಳು, ಅಧಿಕಾರಿಗಳೇನಾರ ರಿಯಾಕ್ಟ್ ಮಾಡೋರ ಅದಕ್ಕ ನಾನು ಬೇಕಾದ್ರೆ ರಿಯಾಕ್ಟ್ ಮಾಡ್ತೀನಿ ಸರ್.
ಅಂದರೆ ಬೇರೆ ಯಾ ನೀವು ಇದ್ರ ವಿರೋಧ ಮಾಡ್ತಾ ಇದ್ದೀರಿ, ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ಆಪ್- ಆರೋಪ ಮಾಡ್ತಾ ಇದ್ದೀರಿ. ಇದಕ್ಕೆ ಯಾರಾದರೂ ಕನ್ನಮಂಗಲ ಗ್ರಾಮ ಪಂಚಾಯತಿ ಸದಸ್ಯರು ಸಾಥ್ ಇದೆಯಾ ಅವ್ರಿಗೆ?
ಅವ್ರು ಏನು ಹೇಳ್ತಾರೆ ಸರ್? ಅವರು
ಬೇರೆ.
ಇಲ್ಲ, ಒಂದು ನಿಮಿಷ.
ಅವರು ಇದ್ರ ಬಗ್ಗೆ ನೀವು ನಿಮ್ಮ ಪಂಚಾಯತ್ ಧ್ವನಿ ಎತ್ತಿಲ್ವಾ ಇನ್ನು ಮೀಟಿಂಗಲ್ಲಿ ಮೀಟಿಂಗ್?
ಈಗ ಸರ್, ಒಂದು ನಿಮಿಷ ಸ್ವಾಮಿ. ಈಗ ಅಲ್ಲಿ ಶ್ರೀನಿವಾಸ್ ಅವರು ಫ್ಲಾಟ್ ಮಾಡಿ ಯಾರಿಗೆ ಅದು ಕರ್ಕ ಸರ್ಕಾರಿ ಅಂಗನವಾಡಿ ಜಾಗನ ಯಾರಿಗೆ ಮಾಡಿಕೊಟ್ರು? ಯಾವ ಖಾಸಗಿ ವ್ಯಕ್ತಿಗೆ ಮಾಡಿಕೊಟ್ರು? ಯಾವಾಗ ಮಾಡಿಕೊಟ್ರು?
ಅದು ಸರ್, ಅದು ಖಾಸಗಿ ವ್ಯಕ್ತಿಗಳು ಅಂದ್ರೆ ದೊಡ್ಡ ಮುನಿಯಪ್ಪ ಉರುಫ್ ದಶರಥಪ್ಪ ಸನ್ ಆಫ್ ಕುನ್ನಪ್ಪ ಅನ್ನೋರ್ಗ ಫೇಕ್ ಹಕ್ಪತ್ರ ಒಂಬತ್ತು ಸಾವಿರ ಅಡಿ ಫೇಕ್ ಹಕ್ಪತ್ರದ ಮೇಲೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿ ಫೇಕ್ ಹಕ್ಪತ್ರದ ಮೇಲೆ ಇವರು ಈ ಖಾತೆ ಮಾಡ್ಕೊಟ್ಟವ್ರೆ ಸರ್. ಆಮೇಲೆ ಒಂದೇ ತಿಂಗ್ಳಗ ಕಡಿಮೆ ಮಾಡ್ತಾರೆ ಸರ್. ಮಾಡ್ಕೊಟ್ಟಿದ್ದಾಗಿದ್ಮೇಲೆ ಒಂದೇ ತಿಂಗ್ಳಗ, ಅದಾದ್ಮೇಲೆ ತಿರ್ಗಿ ಮೂರ್ ನಾಲ್ಕು ವರ್ಷ ಆದ್ಮೇಲೆ ಬರ್ತಾರೆ ಸರ್, ತಿರ್ಗಿ ಸೇಮ್ ಎಂಟ್ನೂರ ಎಪ್ಪತ್ತೇಳು ಅಡಿ ಮಾಡ್ತಾರೆ ಸರ್. ಇವ್ರು
ಈಗ ಅವ್ರಿಗೆ ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಾಗಿದೆ.
ಅರವತ್ತೊಂಬತ್ತರಲ್ಲಿ
ಅರವತ್ತೊಂಬತ್ತರಿಂದ ಅವ್ರು ಖಾತೆ ಮಾಡಿಸ್ಕೊಂತ ಹಾಗೆ ಇದ್ರ ಅವರು.
ಖಾತೆ ಮಾಡ್ಕೊಂಡಿದ್ರೆ ಹಂಗೆ ಅವರೇ ಪಂಚಾಯತಿ ತೊಂಬತ್ತೇಳು ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಆಗಿತ್ತು. ಅಲ್ಲಿ ಏನೇನ್ ಬೇಕೋ ಅವ್ಯವಹಾರ ಮಾಡಕ ಇವರು ತಪ್ಪುಗಳು ಮುಚ್ಕೊಳಕ ಎಲ್ಲೆಲ್ಲಿ ಬರೆಯಕ್ ಜಾಗ ಆಯ್ತೋ ಅದನ್ನೆಲ್ಲ ಬರ್ದು ಫ್ರಾಡ್ ಮಾಡೋರೆ ಸರ್. ಕಣ್ ಮುಂದೆನೆ ಐತೆ ಸರ್ ಏನ್ ಫ್ರಾಡ್ ಮಾಡೋರೆ ಅಂತ. ಎಫ್ ಎಸ್ ಎಲ್ ರಿಪೋರ್ಟ್ ಹೋಗ್ಬಿಟ್ರೆ ಹಕ್ಪತ್ರ ಈ ಮೂಮೆಂಟ್ ರಿಜಿಸ್ಟರ್ ಇರ್ಬೇಕು, ರಿಸೀವ್ಡ್ ರಿಜಿಸ್ಟರ್ ಇರ್ಬೇಕು, ಇದನ್ನೆಲ್ಲ ತಗೊಂಡು ಇದನ್ನ ಹಕ್ಪತ್ರದ ಮೇಲೆ ಈ ಖಾತೆ ಮಾಡ್ಬೇಕಾದ್ರೆ ಒಂದು ಈ ಖಾತೆ ಮಾಡ್ಬೇಕಾದ್ರೆ ಇಲ್ಲ ಅಂದ್ರೆ ರಿಜಿಸ್ಟರ್ ನಂಬರ್ ಇರ್ಬೇಕು, ಇಲ್ಲ ಅಂದ್ರೆ ಕಾನೇಶ್ ಕುಮಾರಿ ನಂಬರ್ ಇರ್ಬೇಕು, ಇಲ್ಲ ಅಂದ್ರೆ ಸರ್ಕಾರದಿಂದ ಆಗಿರೋ ಯಾವುದೇ ಒಂದು ಆದೇಶ ಹಾಕ್ಬೇಕು, ಅದ್ರೊಳಗಡೆ ಒಂದು ನೀವು ಏನ್ ಮಾಡ್ತಾ ಇದೀರಾ ಅಂತ ಮೆನ್ಷನ್ ಮಾಡ್ಬೇಕು ಸರ್. ಹಂಗಾಗಿ ಈತನ ಮೆನ್ಷನ್ ಮಾಡೋದು ಹಕ್ಪತ್ರದ ಮೇಲೆ, ಹಕ್ಪತ್ರ ಮಾಡಿರೋದು ಫೇಕ್ ಹಕ್ಪತ್ರದ ಮೇಲೆ ಈ ಖಾತೆ ಮಾಡಿ ಫ್ರಾಡ್ ಮಾಡೋರು ಸರ್.
ಒಂದು ಖಾತೆ ಮಾಡ್ಬೇಕಾದ್ರೆ.
news Karnataka ಒಂದು ಸಂಪಾದಕರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿಗಾರ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.